ನಿಮ್ಮ ಕನೆಕ್ಷನ್ ನೋಡಿ ಒಂಥರ ಹೇಗಿದ್ದೀರಾ ಅಂದರೆ ನೀವು, ನಾವು ಗಮನಿಸ್ತಾ ಇದ್ವಿ ಮೊನ್ನೆ ಕೂಡ ಅವ್ರ ಮೊಬೈಲ್ ಕೊಟ್ಟು ಅದೇನೋ ತೆಗಿ ಅಂತ ಹೇಳಿದ್ರು ಅಥವಾ ವಿಡಿಯೋ ಕಾಲ್ ಮಾಡು ಏನೋ ಒಂದು ಕಾಣಿಸ್ತಿತ್ತು, ಅದೆಲ್ಲ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇತ್ತು.
ಯಾ
ಅಂದರೆ ಅಷ್ಟು ನಿಮ್ಮನ್ನು ಅವರು ಪ್ರೀತಿ ಮಾಡ್ತಾರೆ ಅಂದರೆ ನೀವು ಲಕ್ಕಿ ಅಂತ ಅರ್ಥ. ಯಾಕಂತ ಹೇಳಿದ್ರೆ ಅವ್ರ ಪಕ್ಕ ಹೋಗಿ ನಿಂತ್ಕೊಂಡು ಒಂದು ಫೋಟೋ ತಗೊಳ್ಬೇಕು ಅಥವಾ ಇನ್ನೊಂದೇನೋ ಆಸೆ ಅವ್ರನ್ನ ನೋಡಬೇಕು ಅಂತ ಜನ ಅಲ್ಲಿ ಹೊಸ್ದಾಗಿ ನೋಡಿದವ್ರು ಅವತ್ತೆಲ್ಲ ಹೇಗೆ ಸೆಲೆಬ್ರೇಟ್ ಮಾಡಿ ಓಡ್ತಿದ್ರು ಅಂದರೆ ದೇವಸ್ಥಾನ ಹತ್ರ ನಾನು ಅನ್ಕೋತಿದ್ದೆ ಏನಪ್ಪ ಎಷ್ಟು ಕ್ರೇಜು ಇವ್ರಂದ್ರೆ ಅಂತ ಹೇಳಿ. ನೀವು ಎಷ್ಟು ಲಕ್ಕಿ, ಹೇಗೆ ಅವ್ರು?
ಈ ಮ್ಯಾಮ್, ನೀವು ಏನೇ ಜಡ್ಜ್ ಮಾಡಿ, that's why you should always not be, you can judge somebody but not get judgmental.
ಹ್ಮ್ ಹ್ಮ್
ಯಾರನ್ನಾದ್ರೂ ಒಬ್ರು ಜಡ್ಜ್ ಮಾಡ್ಬೋದು.
ಹ್ಮ್ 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 ಹೌದು.
ನೀವೇನ ನೋಡಿದಿರಲ್ಲ, ಈಗ ಫಸ್ಟ್ ಟೈಮ್ ಮೀಟ್ ಮಾಡ್ತಾ ಇದೀರಾ, ನಿಮ್ಗೊಂದು ಜಡ್ಜ್ಮೆಂಟ್ ಇರುತ್ತೆ ನನ್ನ ಬಗ್ಗೆ, ಬಟ್ ಜಡ್ಜ್ಮೆಂಟಲ್ ಆಗಬಾರ್ದು.
ಹ್ಮ್ ಹೌದು.
ಅಂದ್ರೆ ಅದು ನಿಮ್ಮ ಡಿಸಿಷನ್. ಸೊ ಹಾಗೆ ಕೂಡ ಸುದೀಪ್ ಸರ್ ಕೂಡ ಹೌದು ಮ್ಯಾಮ್.
ಹ್ಮ್ ಹ್ಮ್
He is got ಅವ್ರ ಒಂದು ಮಗುಕಿನ ಮೋಸ ಅನ್ಸುತ್ತೆ ಕೆಲವು ಸರಿ ಮ್ಯಾಮ್.
ಹ್ಮ್ ಹ್ಮ್ ಹ್ಮ್
ಅವರಿಗೆ ಸಣ್ಣ ಸಣ್ಣ ವಿಚಾರ ಎಷ್ಟು ಖುಷಿ ಪಡ್ತಾರೆ ಅಂದ್ರೆ unbelievable, unbelievable it is.
ಹ್ಮ್ ಹ್ಮ್ ಹ್ಮ್
ನೀವು ಕೇಳಿದ್ರಿ ನಾವು ಯಾವ್ದೋ ಒಂದು ವಿಡಿಯೋ ವೈರಲ್ ಆಗ್ತಾ ಇತ್ತು ಅಂತ.
ಹ್ಮ್
Nothing ma'am, he was so happy that he is launching, ಅಂದ್ರೆ ಮನೆಯಿಂದ ಇನ್ನೊಂದು ಮಗ ಹೊರಗಡೆ ಬರ್ತಾ ಇದ್ದಾರೆ.
hmm ಹ್ಮ್ ಹ್ಮ್
ಈ ಇದನ್ನ ಪ್ರೊಡ್ಯೂಸ್ ಮಾಡ್ತಾ ಇರೋದು ಸುಪ್ರಿಯಾನ್ವಿ is nothing but Priya madam.
ಹ್ಮ್ Hmm
So ಅಕ್ಕ is not available, she is travelling.
hmm hmm Hmm
So ಈ ಪೂಜೆ ಅವ್ರ ಎದುರಿಗೆ ಮಾಡಬೇಕು ಅನ್ನೋ ಒಂದು ಆಸೆ.
ಹ್ಮ್
ಇಷ್ಟು ಜನ ಇದ್ದಾರೆ, ಅಪ್ಪ ಇದ್ದಾರೆ, ಎಲ್ಲ ಇದ್ದಾರೆ, ಬಟ್ ಅವರಿಗೂ ತೋರಿಸಿ, ನೀಟಾಗಿ ತೋರಿಸು, ಇದು ನಾನು ಅವರಿಗೋಸ್ಕರ ಮಾಡ್ತಾ ಇರೋದು, ಅವ್ರದ್ದು ಗೊತ್ತಿರ್ಬೇಕು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಕೆಲವೊಂದು ಸಣ್ಣ ಸಣ್ಣ ಪ್ರೀತಿನ ಇನ್ನೊಬ್ರಿಗೆ ಹೇಳ್ಕೊಳ್ಳೋದಿದೆ ಅಲ್ಲ ಮ್ಯಾಮ್, ಅಂಡ್ ಹಿ ಅವ್ರ ಹತ್ರ ಆ ಬುದ್ಧಿ ಇದೆ.
ಹ್ಮ್ Okay.
That is how it is.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.